ಹಾಯ್, ನಮಸ್ಕಾರ. ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಸ್ಪರ್ಧಾ ವಿನರ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಇವತ್ತಿನ ಅಂತಾರಾಷ್ಟ್ರೀಯ ಸಂಘಟನೆ ಕುರಿತು ನೋಡೋಣ. ಇವತ್ತಿನ ಒಂದು ಈ ತರಗತಿಯಲ್ಲಿ ಯಾವುದನ್ನ ಚರ್ಚೆ ಮಾಡ್ತೀವಪ್ಪ ಅಂತಂದ್ರೆ, ನಾವು ಡಬ್ಲ್ಯೂ ಟಿ ಒ ಅಂತ ಕರಿತೀವಿ. W T O, World Trade Organization ಅಂತ ಕರಿತೀವಿ. ಹಿಂದಿನ ತರಗತಿಯಲ್ಲಿ ಹಲವಾರು ಅಂತಾರಾಷ್ಟ್ರೀಯ ಸಂಘಟನೆಗಳು, ಬ್ರಿಕ್ಸ್, ಸಾರ್ಕ, ಏಷ್ಯನ್, ಹೌದಾ, ಆಮೇಲೆ ಹಲವಾರು ಅಂತಾರಾಷ್ಟ್ರೀಯ ಸಂಘಟನೆಗಳನ್ನು ಮಾಡಿದ್ದೀವಿ. ಆ ಎಲ್ಲ ತರಗತಿಯನ್ನು ಕಂಪ್ಲೀಟ್ ಆಗಿ ಒಂದ್ಸರಿ ನೋಡ್ಕೊಂಡ್ ಬನ್ನಿ. ಕಂಪ್ಲೀಟ್ ಆಗಿ ಒಟ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳು, ಸಣ್ಣ ಪುಟ್ಟ ಎಲ್ಲವನ್ನ ಕಂಪ್ಲೀಟ್ ಆಗಿ ಮುಗಿಸೋಣ ದಿನಕ್ಕೆ ಒಂದರಂತೆ. ಸೊ ಇಂದಿನ ತರಗತಿ ಒಳಗಡೆ ಅಂತಾರಾಷ್ಟ್ರೀಯ, ಹೌದಾ, ವ್ಯಾಪಾರ ಸಂಸ್ಥೆ ಅಂತ ಕರಿತೀವಿ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ಕರಿತೀವಿ, ಹೌದಾ, ವಿಶ್ವ ವ್ಯಾಪಾರ ಸಂಕೀರ್ಣ ಅಂತ ಕರಿತೀವಿ. ಸೊ ನೋಡಿ, ಈ ವಿಶ್ವ ವ್ಯಾಪಾರ ಸಂಕೀರ್ಣ ಪ್ರಾರಂಭದಲ್ಲಿ ಏನಾಗಿತ್ತಪ್ಪ ಅಂದ್ರೆ ಇದನ್ನ ಗ್ಯಾಟ್ ಅಂತ ಕರಿತಾ ಇದ್ವಿ ನಾವು, ಹೌದಾ, ಗ್ಯಾಟ್ ಅಂತ ಇತ್ತು. ಈ ಗ್ಯಾಟ್ ಸ್ಥಾಪನೆ ಆಗಿದ್ದು ನಲವತ್ತೇಳು ನಲವತ್ತ ಏಳರಲ್ಲಿ ಸ್ಥಾಪನೆಯಾಗಿ ನಲವತ್ತೆಂಟರಲ್ಲಿ ಗ್ಯಾಟ್ ಅಂತಕ್ಕಂಥದ್ದು ಏನಾಯ್ತಪ್ಪ ಅಂತಂದ್ರೆ ತನ್ನ ಕಾರ್ಯಾರಂಭವನ್ನ ಆರಂಭಿಸಿದ್ರಿ. ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತ್ ಮೂರರಲ್ಲಿ ಕೆಲವೊಂದಿಷ್ಟು ರಾಜ್ಯ ತಾಂತ್ರಿಕ ತೊಂದರೆಗಳಿಂದಾಗಿ ಒಂದು ಪ್ರಸ್ತಾವನೆಯನ್ನ ಬರುತ್ತೆ. ಆ ಪ್ರಸ್ತಾವನೆಯನ್ನು ಏನಂತ ಕರಿತೀವಿ? ಡೆಂಕನ್ ಪ್ರಸ್ತಾವನೆ ಅಂತ ಕರಿತೀವಿ. ಈ ಡೆಂಕನ್ ಪ್ರಸ್ತಾವನೆಯಂತೆ ಗ್ಯಾಟ್ ಅನ್ನ ತೆಗೆದು ಏನ್ ಮಾಡಿದ್ರಪ್ಪ ಅಂತಂದ್ರ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಡಬ್ಲ್ಯೂ ಟಿ ಒ ಅಂತ ಮಾಡಲಾಗುತ್ತೆ. ಗ್ಯಾಟ್ನ ಉತ್ತರಾಧಿಕಾರಿ ಸಂಘಟನೆ ಯಾವುದು, ಸಂಸ್ಥೆ ಯಾವುದು ಅಂತ ಎಕ್ಸಾಮ್ ಅಲ್ಲಿ ಏನಾದ್ರು ಕೇಳಿದ್ರೆ ಗ್ಯಾಟ್ನ ಉತ್ತರಾಧಿಕಾರಿ ಸಂಸ್ಥೆ ಯಾವ್ದಪ್ಪ ಅಂತಂದ್ರೆ ಡಬ್ಲ್ಯೂ ಟಿ ಒ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಈ ಡಬ್ಲ್ಯೂ ಟಿ ಒ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತೈದರಲ್ಲಿ ಉತ್ತರಾಧಿಕಾರಿತ್ವ ಸಂಸ್ಥೆಯಾಗಿ ಸ್ಥಾಪನೆ ಆಯಿತು ಗ್ಯಾಟ್ಗೆ. ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಕಂಡುಬರುತ್ತೆ. ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಜಿನಿವಾ. ನೋಡಿ, ನಾನು ಹೇಳಿದ್ನಲ್ಲ, ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕರಲ್ಲಿ ಉತ್ತರ ಆಫ್ರಿಕಾದ ಮೊರಾಕೋದಲ್ಲಿ ಒಂದು ಸಮ್ಮೇಳನ ನಡೆಯುತ್ತೆ. ಅಲ್ಲಿ ಒಂದು ಪ್ರಸ್ತಾವನೆಯನ್ನಾಗುತ್ತೆ. ಆ ಪ್ರಸ್ತಾವನೆಯನ್ನ ಡಂಕನ್ ಪ್ರಸ್ತಾವನೆ ಅಂತ ಕರಿತೀವಿ. ಈ ಒಂದು ಪ್ರಸ್ತಾವನೆಯಂತೆ ಗ್ಯಾಟ್ನ ಉತ್ತರಾಧಿಕಾರಿ ಸಂಘಟನೆಯಾಗಿ, ಸಂಸ್ಥೆಯಾಗಿ ಯಾವುದು ಅಧಿಕಾರಕ್ಕೆ ಬರುತ್ತಪ್ಪ ಅಂತಂದ್ರ ಡಬ್ಲ್ಯೂ ಟಿ ಒ ಅಧಿಕಾರಕ್ಕೆ ಬರುತ್ತೆ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಹತ್ತೊಂಬತ್ತು ನಲವತ್ತೇಳು ನಲವತ್ತೆಂಟರಲ್ಲಿ ಗ್ಯಾಟ್ ಸ್ಥಾಪನೆ ಆಗ್ತೈತಿ. ಈ ಗ್ಯಾಟ್ನ ಉತ್ತರಾಧಿಕಾರಿ ಸಂಸ್ಥೆಯಾಗಿ ಮುಂದೆ ತೊಂಬತ್ತೈದರಾಗ ಡೆಂಕನ್ ಪ್ರಸ್ತಾವನೆಯಂತೆ ಸ್ಥಾಪನೆಯಾಗಿದ್ದೇ ಯಾವ್ದಪ್ಪ ಅಂದ್ರೆ ಡಬ್ಲ್ಯೂ ಟಿ ಒ. ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಡಂಕನ್ ಪ್ರಸ್ತಾವನೆಯಂತೆ ಈ ಕೆಳಗಿನ ಯಾವ ಸಂಸ್ಥೆ ಸ್ಥಾಪನೆ ಆಯಿತು ಅಂತ ಕೇಳಿದ್ರೆ ಡಬ್ಲ್ಯೂ ಟಿ ಒ ಸ್ಥಾಪನೆ ಆಗುತ್ತೆ. ಒಟ್ಟು ಸದಸ್ಯತ್ವ ರಾಷ್ಟ್ರಗಳು ಎಷ್ಟದಾವ? ಒಂದು ನೂರ ಅರವತ್ತಾರು. ಗ್ಯಾಟ್ ಸ್ಥಾಪನೆ ಆಯ್ತಲ್ಲ, ಈ ಗ್ಯಾಟ್ ಸ್ಥಾಪನೆ ಆದಾಗ ಮೊಟ್ಟ ಮೊದಲು ಏನಪ್ಪಾ ಅಂದ್ರ ಒಂದು ನೂರ ಇಪ್ಪತ್ತ್ ಮೂರು ರಾಷ್ಟ್ರಗಳಿದ್ವು ರೀ ಗ್ಯಾಟ್ ಸ್ಥಾಪನೆ ಆದಾಗ. ಈ ಗ್ಯಾಟ್ ನಂತರ ಡಬ್ಲ್ಯೂ ಟಿ ಒ ಆದ ಮೇಲೆ ಒಂದು ನೂರ ಅರವತ್ತಾರು ರಾಷ್ಟ್ರಗಳು ಸದ್ಯದಲ್ಲಿ ಇದರ ಸದಸ್ಯತ್ವವನ್ನ ಪಡೆದುಕೊಂಡವ.
ಇದರ ಮೊದಲ ನಿರ್ದೇಶಕರು ಯಾರಿದ್ರು? ಡಬ್ಲ್ಯೂ ಟಿ ಒನ ಮೊದಲ ಜನರಲ್ ಸೆಕ್ರೆಟರಿ ಪೀಟರ್ ಸದರ್ಲ್ಯಾಂಡ್ ಅಂತ ಕರಿತೀವಿ. ಈ ಪೀಟರ್ ಸದರ್ಲ್ಯಾಂಡ್ ಅವರು ಡಬ್ಲ್ಯೂ ಟಿ ಒನ ಮೊಟ್ಟ ಮೊದಲು ಏನಾಗಿದ್ರಪ್ಪ ಅಂತಂದ್ರ ನಿರ್ದೇಶಕರಾಗಿದ್ರು. ಪ್ರಸ್ತುತ ನಿರ್ದೇಶಕರು, ಈ ಎಲ್ಲಾ ಹೆಸರನ್ನ ಚೆನ್ನಾಗಿ ನೆನ್ಪಿಡ್ಬೇಕು. ಹೆಸರುಗಳು ಅನ್ನೋಕೆ ಒಂದ್ ಸ್ವಲ್ಪ ಕಷ್ಟ ಆಗ್ತೈತಿ ಉಚ್ಚಾರಣೆ ಮಾಡ್ಲಕ್ಕ. ನಗೋಜಿ ಒಕಾಂಜೋ ಲೆವೆಲಾ ಅಂತ ಕರಿತೀವಿ. ನಗೋಜಿ ಒಕ್ಯಾಂಜೋ ಲೆವೆಲೋ ಸೊ ಪ್ರಸ್ತುತ ಇರತಕ್ಕಂಥ ನಿರ್ದೇಶಕರು. ಇದರ ಉದ್ದೇಶ ಏನು ಪ್ರಮುಖವಾಗಿ ಕೇಳ್ತಾನೆ. ಈ ಕೆಳಗಿನ ಯಾವ ಅಂತಾರಾಷ್ಟ್ರೀಯ ಸಂಸ್ಥೆಯು ವಿಶ್ವದ ವ್ಯಾ ವ್ಯಾಪಾರವನ್ನ ಅಂತ ಕರಿತೀವಿ, ಹೌದಾ? ವಿಶ್ವದ ವ್ಯಾಪಾರವನ್ನು ಅಂತ ಕರಿತೀವಿ. ವಿಶ್ವದ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸುತ್ತದೆ ಅಂತ. ದೇಶದ ಯಾವ್ಯಾವ ಸದಸ್ಯತ್ವ ರಾಷ್ಟ್ರಗಳಿರ್ತಾವಲ್ರಿ, ಆ ಎಲ್ಲ ಸದಸ್ಯತ್ವ ರಾಷ್ಟ್ರಗಳಿಗೆ ಏನಪ್ಪಾ ಅಂದ್ರೆ ವ್ಯಾಪಾರವನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ, ಆಯಾ ದೇಶದಲ್ಲಿ ಪ್ರಮುಖ ಅಂತ ಉತ್ಪನ್ನಗಳನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ವ್ಯಾಲ್ಯೂ ಸಿಗಲಿಕ್ಕೆ ಏನು ಬೇಕಲ್ಲ ಆ ಎಲ್ಲ ಸಹಕಾರವನ್ನು ಈ ಒಂದು ಡಬ್ಲ್ಯೂ ಟಿ ಒ ಮಾಡಿಕೊಡುತ್ತೆ. ಸೊ ಈ ನಿರ್ದೇಶಕರ ಅಧಿಕಾರಾವಧಿ ಎಷ್ಟು ವರ್ಷ ಇರುತ್ತಪ್ಪ ಅಂತಂದ್ರೆ ನಾಲ್ಕು ವರ್ಷ ಇರುತ್ತೆ. ಆತ್ಮೀಯ ಸ್ಪರ್ಧಾರ್ಥಿ ವಿದ್ಯಾರ್ಥಿಗಳೇ, ಡಬ್ಲ್ಯೂ ಟಿ ಒನ ಮಹಾನಿರ್ದೇಶಕರು ಜನರಲ್ ಸೆಕ್ರೆಟರಿ ಅವರ ಒಂದು ಕಾಲಾವಧಿ ಎಷ್ಟು ವರ್ಷಪ್ಪ ಅಂದ್ರೆ ನಾಲ್ಕು ವರ್ಷ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಡಬ್ಲ್ಯೂ ಟಿ ಒನ ಸಭೆ ನಡೆದಿದ್ದು ಎಲ್ಲಪ್ಪ ಅಂದ್ರೆ ಯು ಎ ಇ ಮತ್ತು ಅಬುಧಾಬಿ ಅಂತ ಕರಿತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಬ್ಲ್ಯೂ ಟಿ ಒನ ಸಭೆ ನಡೆದಕ್ಕಂಥದ್ದು ಎಲ್ಲಪ್ಪ ಅಂದ್ರೆ ಯು ಎ ಇ ಮತ್ತು ಅಬುಧಾಬಿ. ಇಲ್ಲಿ ಒಂದೂರ ಅರವತ್ತೈದನೇ ರಾಷ್ಟ್ರವಾಗಿ ಸೇರ್ಪಡೆಯಾಗಿದ್ದು ಯಾವುದು ಅಂತ ಕೇಳಿದ್ರ ಕೊಮೊರಸ್ ಅಂತ ಕರಿತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯು ಎ ಇ ಮತ್ತು ಅಬುಧಾಬಿಯ ಒಂದು ಡಬ್ಲ್ಯೂ ಟಿ ಒನ ಶೃಂಗಸಭೆ ಒಳಗಡೆ ಇವೆರಡು ರಾಷ್ಟ್ರಗಳನ್ನು ಅಧಿಕೃತವಾಗಿ ಸೇರ್ಪಡೆ ಮಾಡಲಾಗುತ್ತೆ. ಒಂದು ಕೊಮೊರಸ. ಒಂದೂರ ಅರವತ್ತಾರನೇದು ಯಾವ್ದಪ್ಪ ಅಂತಂದ್ರ ತೈಮೂರ್ ಲೆಸ್ಟೆ ಅಂತ ಕರಿತೀವಿ, ತೈಮೂರ್ ಲೆಸ್ಟೆ. ಹೌದಾ? ಇವು ಎರಡು ರಾಷ್ಟ್ರಗಳು. ಓಕೆ, ಇಂದಿನ ಈ ಒಂದು ಡಬ್ಲ್ಯೂ ಟಿ ಒ ವಿಷಯದೊಂದಿಗೆ ಇಂದಿನ ತರಗತಿಯನ್ನು ಮುಗಿಸೋಣ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಇದೇ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ವಿಜಯಪುರದಲ್ಲಿ ಏನಪ್ಪಾ ಅಂತಂದ್ರೆ S S C R R B ಬ್ಯಾಚ್ಗಳು ಪ್ರಾರಂಭವಾಗಲಿದೆ. ಕೇವಲ ಒಂದು ಬ್ಯಾಚ್ಗೆ ಹದಿನೈದರಿಂದ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಕೇವಲ ಇನ್ನು ಐದು ಸೀಟುಗಳು ಮಾತ್ರ ಇದೆ. ಕನ್ನಡದಲ್ಲಿ ಬೋಧನೆ ಮಾಡಲಾಗುತ್ತೆ, ನೋಟ್ಸನ್ನು ಕೂಡ ಕೊಡಲಾಗುತ್ತೆ. ಪ್ರತಿ ಚಾಪ್ಟರ್ ಟೆಸ್ಟ್ ಮಾಡ್ತೀವಿ. ಪ್ರತಿ ಬುಧವಾರ ಏನಪ್ಪಾ ಅಂದ್ರೆ ಹಂಡ್ರೆಡ್ ಮಾರ್ಕ್ಸಿನ ಪರೀಕ್ಷೆಗಳು ಕೂಡ ಇರುತ್ತೆ. ನಿಮ್ಮಲ್ಲಿ ಯಾರಾದರೂ ಇದ್ರೆ ನೀವು ಕೂಡ ಬರ್ರಿ, ನಿಮ್ಮ ಜೊತೆಗಿರ್ತಕ್ಕಂಥವ್ರನ್ನ ಕರೆದುಕೊಂಡು ಬರ್ರಿ. ಫೀಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರ, ಅರವತ್ತು ದಿನಗಳ ತರಬೇತಿ ಇರುತ್ತೆ. ನೀವು ಕರೆ ಮಾಡಬೇಕಾಗಿದೆ ಏನಪ್ಪಾ ಅಂತಂದ್ರೆ eight nine seven one zero two eight one eight nine ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಕರೆ ಮಾಡಿ ನಿಮ್ಮ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.